ನ್ಯಾಷನಲ್ ಕ್ರಶ್ ರಶ್ಮಿಕಾ ಮಂದಣ್ಣನಿಗೆ Anjali Nimbalkar ಡಿಚ್ಚಿ ಕೊಟ್ಟಿದ್ದಾರೆ ಮಾತಿನ ಮುಖಾಂತರ. ಮುಂಬೈನ ಅಟಲ್ ಸೇತುವೆ ಬಗ್ಗೆ ಶ್ಲಾಘನೆಯನ್ನ ವ್ಯಕ್ತಪಡಿಸಿದ್ರು ರಶ್ಮಿಕಾ. ರಶ್ಮಿಕಾ ಟ್ವೀಟ್ ವಿಡಿಯೋವನ್ನ ಶೇರ್ ಮಾಡಿದ್ರು ಪ್ರಧಾನಿ ನರೇಂದ್ರ ಮೋದಿ ಕೂಡ. ರಶ್ಮಿಕಾ ಟ್ವೀಟ್ಗೆ ಗರಂ ಆಗಿದ್ದಾರೆ ಉತ್ತರ ಕನ್ನಡದ ಕಾಂಗ್ರೆಸ್ನ ಅಭ್ಯರ್ಥಿ ಅಂಜಲಿ. ಬೂಟು ನೆಕ್ಕೋದನ್ನ ಬಿಡಿ ಅಂತ ಖಾರವಾಗಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಬೂಟು ನೆಕ್ಕೋದನ್ನ ಬಿಡಿ, ನಿಮ್ಮನ್ನ ಮೆಗಾಸ್ಟಾರ್ ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಮುಂಬೈನಲ್ಲಿ ಹುಟ್ಟಿ ಬೆಳೆದವರಿಗೆ ಗೊತ್ತು ಟ್ರೈನ್ನಲ್ಲಿ ಓಡಾಡುವುದರ ಕಷ್ಟ. ಬುಲೆಟ್ ಟ್ರೈನ್ ಬಗ್ಗೆ ನಿಮ್ಗೆ ಹೇಳಕ್ ಏನಾದ್ರೂ ಇದೆಯಾ ಅಂತ ಅಂಜಲಿ ಮರು ಪ್ರಶ್ನೆಯನ್ನ ಮಾಡಿದ್ದಾರೆ. ಬಿಟ್ಟಿ ಪಬ್ಲಿಸಿಟಿಗೋಸ್ಕರ ಜನರನ್ನ ಯಾಮಾರಿಸಬೇಡಿ ಅಂತ ಕೂಡ ಇದೇ ಸಂದರ್ಭದಲ್ಲಿ ಟಾಂಟ್ ಮಾಡಿದ್ದಾರೆ. ಮುಂಬೈ ಅಟಲ್ ಸೇತು ಮತ್ತು ದೇಶದ ಮೂಲ ಸೌಕರ್ಯ ಅಭಿವೃದ್ಧಿ ಬಗ್ಗೆ ರಶ್ಮಿಕಾ ಮಂದಣ್ಣ ಮಾತನಾಡಿದ್ರು, ಒಂದು ಪೋಸ್ಟ್ ಅನ್ನ ಹಾಕಿದ್ರು. ಆ ಪೋಸ್ಟ್ ಬಗ್ಗೆ ಇದೀಗ ವಿರೋಧ ಪಕ್ಷಗಳು ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದೆ. ಅದರಲ್ಲೂ ಮಾಜಿ ಸಚಿವೆ ಡಾಕ್ಟರ್ Anjali Nimbalkar ಸ್ವಲ್ಪ ಖಾರವಾಗಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಬೂಟ್ ನೆಕ್ಕೋದನ್ನ ನಿಲ್ಲಿಸಿ, ಇದನ್ನು ನಿಮ್ಮನ್ನ ಮೆಗಾಸ್ಟಾರ್ ಮಾಡಲ್ಲ ಅಂತ ಅವರು ಕಿಡಿಕಾರಿದ್ದಾರೆ. ರಶ್ಮಿಕಾ ಮಂದಣ್ಣ ವಿಡಿಯೋಗೆ ತಮ್ಮ ಅಧಿಕೃತ ಫೇಸ್ಬುಕ್ ನಲ್ಲಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ Anjali Nimbalkar. ಬುಲೆಟ್ ರೈಲಿನ ಬಗ್ಗೆ ನಿಮ್ಗೆ ಏನಾದ್ರೂ ಹೇಳೋಕೆ ಇದೆಯಾ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ಮುಂಬೈ ಮತ್ತು ಅಹಮದಾಬಾದ್ ಬುಲೆಟ್ ರೈಲು ಅದೊಂದು ನಿರ್ಮಾಣದ ದುರಂತ, ಬೂಟು ನೆಕ್ಕೋದನ್ನ ನಿಲ್ಲಿಸಿ, ಇದು ನಿಮ್ಮನ್ನ ಮೆಗಾಸ್ಟಾರ್ ಮಾಡೋಕೆ ಸಹಾಯ ಮಾಡಲ್ಲ ಅಂತ ನೇರ ನೇರ ವಾಗ್ದಾಳಿಯನ್ನ ಮಾಡಲಾಗಿದೆ. ರಶ್ಮಿಕಾ ಮಂದಣ್ಣ ವಿಡಿಯೋಗೆ ನಟ ಚೇತನ್ ಅಹಿಂಸಾ ಸೇರಿದಂತೆ ಅನೇಕರು ಕಿಡಿಕಾರಿದ್ರು, ಅನೇಕರು ಪ್ರತಿಕ್ರಿಯೆ ಕೊಟ್ಟಿದ್ರು. ಇಡಿಗೆ ಹೆದರಿದ್ದಾರೆ ರಶ್ಮಿಕಾ ಮಂದಣ್ಣ, ಅದಕ್ಕೆ ಹಿಂಗೆಲ್ಲ ಮಾಡ್ತಾ ಇದ್ದಾರೆ ಅಂತ ಕೂಡ ಕಾಂಗ್ರೆಸ್ನವರು ಹೇಳ್ತಾ ಇದ್ರು. ಅದೇ ರೀತಿಯಾಗಿ Anjali Nimbalkar ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿರೋದು ತಮ್ಮ ಫೇಸ್ಬುಕ್ ಅಕೌಂಟ್ ಮುಖಾಂತರವಾಗಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ವಿಡಿಯೋ ಶೇರ್ ಮಾಡಿ ಟಾಂಟ್ ಮಾಡಿದ್ದಾರೆ. ಮುಂಬೈನ ಅಟಲ್ ಸೇತುವೆ ಬಗ್ಗೆ ಶ್ಲಾಘನೆಯನ್ನ ವ್ಯಕ್ತಪಡಿಸಿದ್ರು ರಶ್ಮಿಕಾ. ಅವರು ಕೂಡ ತಮ್ಮ ಟ್ವಿಟರ್ನಲ್ಲಿ ಒಂದು ಟ್ವೀಟ್ ಮಾಡಿದ್ರು. ಅದನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ರೀಟ್ವೀಟ್ ಮಾಡಿದ್ರು. ಇದನ್ನ ರಶ್ಮಿಕಾ ಮಂದಣ್ಣ ಅಭಿಮಾನಿಗಳು ಸಿಕ್ಕಾಪಟ್ಟೆ ಶೇರ್ ಮಾಡಿದ್ರು, ವೈರಲ್ ಮಾಡಿದ್ರು. ಅದಕ್ಕೆ ಡಾಕ್ಟರ್ Anjali Nimbalkar ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ರಶ್ಮಿಕಾ ಟ್ವೀಟ್ಗೆ ಗರಂ ಆಗಿದ್ದಾರೆ ಉತ್ತರ ಕನ್ನಡ ಕಾಂಗ್ರೆಸ್ನ ಅಭ್ಯರ್ಥಿ ಅಂಜಲಿ. ಬೂಟ್ ನೆಕ್ಕೋದನ್ನು ಫಸ್ಟ್ ಬಿಡಿ, ನಿಮ್ಮನ್ನ ಮೆಗಾಸ್ಟಾರ್ ಮಾಡೋದಕ್ಕೆ ಇದು ಸಹಾಯ ಮಾಡಲ್ಲ ಅಂತ ಹೇಳಿದ್ದಾರೆ. ಮುಂಬೈನಲ್ಲಿ ಹುಟ್ಟಿ ಬೆಳೆದವರಿಗೆ ಆ ಟ್ರೈನ್ ನಲ್ಲಿ ಓಡಾಡೋದು ಕಷ್ಟ ಏನು ಅನ್ನೋದು ಅವ್ರಿಗೆ ಗೊತ್ತಿದೆ, ನಿಮ್ಗೇನ್ ಗೊತ್ತು, ಹೇಳಕ್ ಏನಾದ್ರೂ ಇದೆಯಾ ಅಂತ ಟ್ವೀಟ್ ಮಾಡಿದ್ದಾರೆ. ಈ ವಿಚಾರ ಇದೀಗ ರಾಜಕೀಯ ತಿರುವನ್ನ ಕೂಡ ಪಟ್ಕೊಳ್ತಾ ಇದೆ. ನ್ಯಾಷನಲ್ ಕ್ರಶ್ ಅಂತ ಕರೆಸಿಕೊಳ್ಳುವಂತ ರಶ್ಮಿಕಾ ಮಂದಣ್ಣ ಒಂದು ಟ್ವೀಟ್ ಅನ್ನ ಮಾಡಿದ್ರು, ಒಂದು ವಿಡಿಯೋವನ್ನ ಮಾಡಿದ್ರು. ಈ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಇದನ್ನ ರೀಟ್ವೀಟ್ ಮಾಡಿದ್ರು. ಇದೀಗ ರಾಜಕೀಯವಾಗಿ ಬಹಳಷ್ಟು ಆಕ್ರೋಶ ವ್ಯಕ್ತವಾಗ್ತಾ ಇದೆ ರಶ್ಮಿಕಾ ಮಂದಣ್ಣ ವಿರುದ್ಧ.
मुझे नहीं, बाहर देख, क्या दिख रहा है? If you're still just seeing a sea bridge, then knock knock, open your eyes, bro. Trans Harbour Link, Bharat's longest ever sea bridge, 22 kilometers long, 6 lanes. It cuts 2 hours journey to just 20 minutes. Unbelievable, ना? कुछ साल पहले कोई सोच भी सकता था कि ये होगा? ये नॉक है उन बंद दरवाजों पर जो कहते थे India can't dream big. But we built this majestic marvel in just 7 years. Atal Setu ने ना फ्यूचर के डोर पे ऐसा जोर से नॉक किया है कि विकसित भारत के रास्ते ही खुल गया है। Atal Setu is not just a bridge, ये गारंटी है हमारे यंग भारत की। Our nation is unstoppable now. ऐसे हंड्रेड्स ऑफ अटल सेतुस बनाने हैं। Wake up and vote for development. मुझे नहीं।
ಎಸ್ ನೋಡಿ, ನ್ಯಾಷನಲ್ ಕ್ರಶ್ ರಶ್ಮಿಕಾ ಮಂದಣ್ಣ ಒಂದು ವಿಡಿಯೋವನ್ನ ಶೇರ್ ಮಾಡಿದ್ರು. ಉದ್ಘಾಟನೆಗೊಂಡಿದ್ದಂತ ಅಟಲ್ ಸೇತು ಸೇತುವೆಯನ್ನ ಶ್ಲಾಘಿಸಿದ್ರು. ಇದು ಬಹಳ ಅಭಿವೃದ್ಧಿ ಕಾರ್ಯ, ಅಭಿವೃದ್ಧಿಗೆ ಮತ ಹಾಕಿ ಅಂತ ಹೇಳಿದ್ರು. ಅದಕ್ಕೆ ಮಾಜಿ ಸಚಿವೆ ಮತ್ತು ಈಗ ಉತ್ತರ ಕನ್ನಡ ಕಾಂಗ್ರೆಸ್ನ ಅಭ್ಯರ್ಥಿ Anjali Nimbalkar ಖಾರವಾಗಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಈ ವಿಡಿಯೋ ಈಗ ನೀವು ನೋಡ್ತಾ ಇದ್ದೀರಲ್ಲ, ಈ ವಿಡಿಯೋವನ್ನ ಅವರು ಪ್ಲೇ ಮಾಡಿ, ಈ ವಿಡಿಯೋವನ್ನ ಅವರು ಶೇರ್ ಮಾಡಿ, ಅಲ್ಲಿ ಓಡಾಡ್ತಾರಲ್ಲ ಅವ್ರ ಕಷ್ಟ ನಿಮಗೆ ಗೊತ್ತಾ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ಮುಂಬೈನಲ್ಲಿ ಹುಟ್ಟಿ ಬೆಳೆದವ್ರಿಗೆ ಆ ಟ್ರೈನಲ್ಲಿ ಓಡಾಡೋದು ಎಷ್ಟು ಕಷ್ಟ ಅಂತ ಗೊತ್ತು ಅಂತ ಈ ಒಂದು ವಿಡಿಯೋವನ್ನ ಅವರು ಶೇರ್ ಮಾಡಿ ರಶ್ಮಿಕಾ ಮಂದಣ್ಣಗೆ ಟಾಂಟ್ ಮಾಡಿದ್ದಾರೆ. ಗೊತ್ತಿಲ್ದಿದ್ರೆ ಯಾಕೆ ಮಾತಾಡ್ತೀರಾ, ಇದು ನಿಮ್ಮನ್ನ ಬೇರೆ ರೀತಿಯಾಗಿ ಎಲ್ಲಿಗೋ ಕರ್ಕೊಂಡು ಹೋಗಲ್ಲ ಅಂತ ಹೇಳಿದ್ದಾರೆ. ಬೂಟ್ ನೆಕ್ಕುದನ್ನ ಬಿಡಿ, ಇದು ಮೆಗಾಸ್ಟಾರ್ ಮಾಡೋದಕ್ಕೆ ಸಹಾಯ ಮಾಡಲ್ಲ ಅಂತ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಕಾಂಗ್ರೆಸ್ನ ಅನೇಕ ನಾಯಕರುಗಳು ಹಾಗೇನೆ ಅನೇಕರು ಈ ಒಂದು ವಿಚಾರಕ್ಕೆ ಪ್ರತಿಕ್ರಿಯೆ ಕೊಡ್ತಾ ಇದ್ದಾರೆ.
ಎಸ್ ನೋಡಿ, ಕನ್ನಡ ಸಿನಿಮಾದಿಂದ ಬಾಲಿವುಡ್ ಚಿತ್ರರಂಗದಲ್ಲಿ ಹೆಸರು ಮಾಡ್ತಾ ಇರುವಂತಹ ನಟಿ ರಶ್ಮಿಕಾ ಮಂದಣ್ಣ ನ್ಯಾಷನಲ್ ಕ್ರಶ್ ಅಂತ ಕೂಡ ಕರೆಸ್ಕೊಳ್ತಾರೆ. ಇದೇ ನ್ಯಾಷನಲ್ ಕ್ರಶ್ ಒಂದು ವಿಡಿಯೋವನ್ನ ಶೇರ್ ಮಾಡಿದ್ರು, ತಮ್ಮ ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ಇದನ್ನ ಹಾಕಿಕೊಂಡಿದ್ರು. ಅದನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ರೀಟ್ವೀಟ್ ಕೂಡ ಮಾಡಿದ್ರು ಮತ್ತು ಇದನ್ನ ರಶ್ಮಿಕಾ ಮಂದಣ್ಣ ಫ್ಯಾನ್ಸ್ ಸಿಕ್ಕಾಪಟ್ಟೆ ಶೇರ್ ಮಾಡಿದ್ರು, ವೈರಲ್ ಮಾಡಿದ್ರು. ರಶ್ಮಿಕಾ ಮಂದಣ್ಣ ಶೇರ್ ಮಾಡ್ಕೊಂಡಿದ್ದಂತ ಅಥವಾ ಅವರ ಇನ್ಸ್ಟಾಗ್ರಾಮ್ ಅಥವಾ ಅವರ ಫೇಸ್ಬುಕ್ ಅಕೌಂಟ್ ನಲ್ಲಿ ಹಾಕೊಂಡಿದ್ದಂತ ಒಂದು ಪೋಸ್ಟ್ ಇದೀಗ ಸಾಕಷ್ಟು ಚರ್ಚೆಗೆ, ಸಾಕಷ್ಟು ಆರೋಪಕ್ಕೆ ಕಾರಣವಾಗ್ತಾ ಇದೆ. ಎಸ್, ಈ ಬಗ್ಗೆ ಮಾತನಾಡ್ಲಿಕ್ಕೆ ಸ್ವತಃ Anjali Nimbalkar ಅವರೇ ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ಮೇಡಮ್ ನಮಸ್ತೆ.
ನಮಸ್ಕಾರ.
ಮೇಡಮ್, ನ್ಯಾಷನಲ್ ಕ್ರಶ್ಗೆ ಸಿಕ್ಕಾಪಟ್ಟೆ ಖಾರವಾಗಿ ಪ್ರತಿಕ್ರಿಯೆ ಕೊಟ್ಟಿದ್ದೀರಾ.
ಏನಾಯ್ತು? ಏನ್ ಖಾರವಾಗಿ ಇದೆ ಅದರಲ್ಲಿ? ಸತ್ಯವಾಗಿ ಅಂದ್ರೆ ಖಾರವಾಗಿ ಯಾಕೆ ಆಗ್ಬೇಕು? ಏನಿದೆ ಆ ಟ್ವೀಟ್ ಅಲ್ಲಿ? ಅವರು ಏನ್ ವಿಡಿಯೋ ಹೇಳ್ತಾ ಇದ್ದಾರೆ? ಮುಂಚೆ ಯಾರು ಮಾಡಿಲ್ಲ, ಈಗ ಮಾಡ್ತಾ ಇದ್ದಾರೆ, ಸೊ ಸರಿಯಾಗಿ ನೋಡ್ಕೊಂಡು ವೋಟ್ ಮಾಡಿ ಅಂತ. ಸೊ ಈ ಹುಡುಗಿ ರಶ್ಮಿಕಾ ಮಂದಾನ ಅವರೇ, ನನ್ ಮಾಹಿತಿ ಪ್ರಕಾರ ಕರ್ನಾಟಕ ಗರ್ಲ್ ಇದ್ದಾರೆ. ಹೌದಾ? Born and brought up probably Kodagu ಜಿಲ್ಲೆ, ಸರಿಯಾಗಿ ನನ್ಗೆ ಗೊತ್ತಿಲ್ಲ, ಬಟ್ ಬಹುಶಃ ಕೊಡಗು ಜಿಲ್ಲೆನೆ. ಸೊ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ವರ್ಲ್ಡ್ಸ್ ಬಿಗ್ಗೆಸ್ಟ್ ಮತ್ತೆ ಸಕ್ಸಸ್ಫುಲ್ DBT welfare scheme ಅಂತ ಕರ್ನಾಟಕ ಕಾಂಗ್ರೆಸ್ ಗವರ್ಮೆಂಟ್ ಗ್ಯಾರಂಟೀಸ್ ಕೊಟ್ಟಿದ್ದಾರೆ. ಅದರ ಬಗ್ಗೆ ಅಕ್ಕಿ ಯಾಕೆ ಪ್ರಚಾರ ಮಾಡ್ತಾ ಇಲ್ಲ? ಅದು ಕೂಡ ವರ್ಲ್ಡ್ಸ್ ಬಿಗ್ಗೆಸ್ಟ್ ನಾ. ಸೊ ಆ ಕರ್ನಾಟಕ ಪ್ರೈಡ್ ಅಲ್ಲಿ ಮತ್ತೆ ಸೊ ಅಂತ ಮತ್ತೆ ಕರ್ನಾಟಕ ಬಗ್ಗೆ ಮಾತಾಡಲ್ಲ, ಬೇರೆ ಬಗ್ಗೆ ಸುಮ್ನೆ ಈಗ ಇಲೆಕ್ಷನ್ ಹೋಯ್ತು, ಬೇರೆ ಕಡೆ ಇಲೆಕ್ಷನ್ ಇದೆ ಅಂತ ನಮ್ ಬ್ಯಾಂಗ್ಳೂರ್ ಮೈಸೂರು ರೋಡ್ ಕೂಡ ತೋರಿಸ್ಲಿ ಮತ್ತೆ. ಸೊ ಗ್ಯಾರಂಟಿ ಸ್ಕೀಮ್ಸ್ ಬಿಟ್ಟು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಬಡವ್ರ ಜನರಿಗೆ, ಮಹಿಳೆಯರಿಗೆ ಸಹಾಯ ಆಗ್ತದ ಸ್ಕೀಮ್ ಬಗ್ಗೆ she is not talking. ಮತ್ತೆ ಏನ್ ಹೇಳ್ಬೇಕು ಇದ್ರ ಬಗ್ಗೆ? ಬೂಟ್ ಲಿಕ್ಕಿಂಗ್ ತಾನೇನಾ?
ಅಂದ್ರೆ ಅವ್ರು ಕನ್ನಡಿಗರು, ಇಲ್ಲೂ ಸಾಕಷ್ಟು ಅಭಿವೃದ್ಧಿಗಳಾಗಿದೆ, ಇಲ್ಲಿನ ಸರ್ಕಾರ ಅನೇಕ
ಇಲ್ಲಿ ಅವರು ಮಾಡ್ಲಿ, ಯಾವ್ದು is individual, ಯಾವ ಪಕ್ಷದ ಪ್ರಚಾರ ಮಾಡ್ಬೇಕು ಮಾಡ್ಲಿ, ಯಾರು ಏನ್ ಮಾಡ್ತಾರೆ ಮಾಡ್ಲಿ. ಆದ್ರೆ ಕೂಡ ಇಲ್ಲಿ ಮತ್ತೆ ಬಿಜೆಪಿ ಸರ್ಕಾರ ಇದ್ದಾಗ ಸಂದರ್ಭದಲ್ಲಿ ಏನ್ ಅಭಿವೃದ್ಧಿ ಮಾಡಿದ್ದಾರೆ ಅದು ಕೂಡ ತೋರಿಸ್ಲಿ. ಇಲ್ಲ ಅಂದ್ರೆ ನಮ್ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಈಗ 10 ತಿಂಗಳ ಒಳಗಡೆನೆ ಎಷ್ಟು ಅಭಿವೃದ್ಧಿ ಮಾಡಿದ್ದಾರೆ ಅದು ಕೂಡ, ಅದರ ಬಗ್ಗೆ ಕೂಡ ಮಾತಾಡ್ಲಿ ಸ್ವಲ್ಪ. ಏನ್ ನಮ್ ರಾಜ್ಯ ಅಭಿಮಾನ ಇರ್ಬೇಕು ಇಲ್ವಾ?
ಮೇಡಮ್, ಇನ್ನೊಂದು ಪಾಯಿಂಟ್ ನೀವು ಹೇಳ್ತಾ ಇದ್ರಿ.
ಇಲೆಕ್ಷನ್ ಮುಗೀತು, ಸೆಂಟ್ರಲ್ ಗವರ್ಮೆಂಟ್ ನಮ್ಗೆ ಬಿಟ್ಬಿಟ್ಟಿದ್ದಾರೆ. ಈಗ ಇವರು ಕೂಡ ಸಿಲೆಕ್ಟಿವ್ ಆಗಿ ಈಗ ವೋಟಿಂಗ್ 20 ತಾರೀಕ್ ಬೇರೆ ಬೇರೆ ಇದಕ್ಕೆ ಇದೆ. ಸೊ ಆ ಬೇರೆ ಬೇರೆ ರಾಜ್ಯದ್ದು ತೋರಿಸಿ ಯಾಕೆ ಈ ತರ ಮಾಡ್ತಾ ಇದೆ? ನಮ್ ರಾಜ್ಯ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ? ನಮ್ ಕರ್ನಾಟಕ ಯಾಕೆ ಪ್ರಮೋಟ್ ಮಾಡ್ತಾ ಇಲ್ಲ? ನಮ್ ಕರ್ನಾಟಕ ಬಗ್ಗೆ ಇಡೀ ದೇಶದಲ್ಲಿ, ಇಡೀ ಇಂಟರ್ನ್ಯಾಷನಲಿ ಪ್ರಮೋಟ್ ಯಾಕೆ ಮಾಡ್ತಾ ಇಲ್ಲ? ನನ್ ಪ್ರಶ್ನೆ ಇದೆ ಅಷ್ಟೇ.
ಓಕೆ ಮೇಡಮ್, ನೀವು ಇನ್ನೊಂದು ಪಾಯಿಂಟ್ ಅಲ್ಲಿ ಹೇಳಿದ್ದೀರಾ, ಮುಂಬೈನಲ್ಲಿ ಹುಟ್ಟು ಬೆಳೆದವರಿಗೆ ಆ ಟ್ರೈನಲ್ಲಿ ಓಡಾಡೋದ್ ಕಷ್ಟ ಏನು ಅಂತ ಗೊತ್ತು ಅಂತ ಒಂದು ವಿಡಿಯೋ ಕೂಡ ವೈರಲ್ ಆಗ್ತಾ ಇದೆ.
ಖಂಡಿತ, ಅದು ಕೂಡ ಟ್ವೀಟ್ ಮಾಡಿದ್ದೀನಿ. ಯಾಕೆಂದ್ರೆ ಲೋಕಲ್ ಟ್ರೈನ್ ಪರಿಸ್ಥಿತಿ ಅಲ್ಲಿ ಹಂಗೆ ಇದೆ. ಅದಕ್ಕೆ ಸೊಲ್ಯೂಷನ್ ಸಿಗ್ತಾ ಇಲ್ಲ, ಅದಕ್ಕೆ ಮೆಟ್ರೋ ಟ್ರೈನ್ ಮಾಡಿದ್ರು. ಆಮೇಲೆ ಇವರು ಒಬ್ರೇ ಕನಸು ಅಂತ ಅಲ್ಲಿ ಜಾಸ್ತಿ ಗುಜರಾತಿ ಇರ್ತಕ್ಕಂತ ಅಹಮದಾಬಾದ್ ಮುಂಬೈ ಬುಲೆಟ್ ಟ್ರೈನ್ ಮಾಡ್ಬೇಕು ಅಂತ ಕೂಡ ಅವರು ಇದು ಮಾಡಿದ್ರು, ಕನೆಕ್ಟಿವಿಟಿ ಸಿಗ್ಲಿಕ್ಕೆ. ಸೊ ಅಂತ ಪರಿಸ್ಥಿತಿನಲ್ಲಿ ಅವಶ್ಯಕತೆ ಏನಿದೆ ಆ ವಿಡಿಯೋ ಅಲ್ಲಿ ಅದು ತೋರಿಸಿದೆ. ಅದು ಬೇಕೋ ಏನ್ bullet train, Ahmedabad Gujarat bullet train ಬೇಕೋ? 10 ವರ್ಷ ಹಿಂದೆ ಹೇಳಿದ್ರು ಮೋದಿ ಅವರೇ, by 2022 Modi ultimate vision ಅಂತ, bullet train from Ahmedabad to Mumbai. ಈಗ 30% ಕೂಡ ಕಂಪ್ಲೀಟ್ ಆಗಿಲ್ಲ. ಸೊ ಆ ಸೆಕೆಂಡ್ ಟ್ವೀಟ್ ಅದರ ಬಗ್ಗೆ ಇದೆ. ಸೊ ಏನ್ ಪರಿಸ್ಥಿತಿ ಏನ್ ನಡೀತಾ ಇದೆ ದೇಶ, ಎಲ್ಲಿ ಏನ್ ದುಡ್ಡು, ದೇಶದ ದುಡ್ಡು ಎಲ್ಲಿ ಉಪಯೋಗ ಆಗ್ಬೇಕು ಅದು ಬಿಟ್ಟು ಬೇರೆ ಬೇರೆ ಬೇರೆಕ್ಕೆ ಇದಕ್ಕೆ ಹಾಕಿದ್ರೆ ಅದು ತೋರಿಸಿದೆ. ಅಂಡ್ ನನ್ ಬೇಸಿಕ್ ಪ್ರಶ್ನೆ ರಶ್ಮಿಕಾ ಅವರಿಗೆ ಅದೇ ಇದೆ, ಕರ್ನಾಟಕ ಹೆಮ್ಮೆ ಎಲ್ಲಿ ಇದರಲ್ಲಿ? ಮೈ ಗ್ಯಾರಂಟಿ ಸ್ಕೀಮ್ ಯಾಕೆ ಪ್ರಮೋಟ್ ಆಗ್ತಾ ಇಲ್ಲ? ಇಡೀ ದೇಶದ, ಇಡೀ ಇಂಟರ್ನ್ಯಾಷನಲ್ ಇದಕ್ಕೆ ದೊಡ್ಡ ವೆಲ್ಫೇರ್ ಸ್ಕೀಮ್ ಅಂತ ಎಲ್ಲರೂ ನೋಡ್ತಾ ಇದ್ದಾರೆ. ಸೊ ಯಾವ ಗ್ಯಾರಂಟಿ ಬಗ್ಗೆ ಅವರು ಮಾತಾಡ್ತಾ ಇದ್ದಾರೆ? ಕೊನೆದಾಗಿ ಅವರು ಏನ್ ಗ್ಯಾರಂಟಿ ಅಂತ ಹೇಳ್ತಾ ಇದ್ದಾರೆ, ಮತ್ತೆ ನಮ್ ಕರ್ನಾಟಕ ಗ್ಯಾರಂಟಿ ಕಾಣಲ್ಲ. ಸುಮಾರು 1 ಲಕ್ಷಕ್ಕಿಂತ ಹೆಚ್ಚು ಜನ BPL ಇಂದ APL ಕಡೆ ಹೋಗಿದೆ ಈ ಗ್ಯಾರಂಟಿ ಸ್ಕೀಮ್ ಇಂದ. ಈ ಸ್ಟ್ಯಾಟಿಸ್ಟಿಕ್ಸ್ ಕೂಡ ಜನರಿಗೆ ಗೊತ್ತಾಗ್ಬೇಕು ಅನ್ನ.
ಈಗ ಮೇಡಮ್, ನೀವು ಹೇಳಿದಿರಾ ಈ ಬೂಟ್ ನೆಕ್ಕೋದನ್ ಬಿಡಿ, ನಿಮ್ಮನ್ನ ಮೆಗಾಸ್ಟಾರ್ ಮಾಡೋದಿಲ್ಲ ಅಂತ. ಮತ್ತೆ ಹಾಗೇನೆ ಕೇರಳ ಕಾಂಗ್ರೆಸ್ನವರು ಹೇಳ್ತಾರೆ ರಶ್ಮಿಕಾ ಮಂದಣ್ಣಗೆ ಈಡಿಗೆ ಹೆದರಿ ಈ ವಿಡಿಯೋನ ಮಾಡಿದೀರಾ ಅಂತ ಪ್ರಶ್ನೆ ಮಾಡ್ತಾರೆ. ಆ ಥರದೊಂದು ಪರಿಸ್ಥಿತಿ ಇದೆಯಾ? ಹಾಕಿದ್ರೆ ಸ್ಟಾರ್ಸ್ಗಳು ಹೆದರ್ಕೊಂಡು ಈ ತರ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಥವಾ ಏನೋ ಸಿಗುತ್ತೆ ಅಂತ ಸಪೋರ್ಟ್ ಮಾಡ್ತಿದ್ದಾರೆ ಅಂತ ಅನ್ಸುತ್ತಾ?
ನೋಡಿ, ಎಲ್ಲ ಈ ತರ ಸ್ಟಾರ್ಸ್ ಯಾವ ಯಾವಕ್ಕೆ ಯಾವ ಯಾವ ಪರಿಸ್ಥಿತಿನಲ್ಲಿ ಪ್ರಮೋಟ್ ಮಾಡ್ತಾರೆ, ಅವರು ವೈಯಕ್ತಿಕ ಪ್ರಶ್ನೆ, ವೈಯಕ್ತಿಕ ಉದ್ದೇಶ, ವೈಯಕ್ತಿಕ ಇದು. But when you are in a ಜವಾಬ್ದಾರಿ ಸ್ಥಾನದಲ್ಲಿ ನೀವು ಇರ್ತಕ್ಕಂತ, ಫ್ಯಾನ್ ಫಾಲೋವರ್ಸ್ ನಿಮ್ಗೆ ಇರ್ತಕ್ಕಂತ, ಫ್ಯಾನ್ಸ್ಗೆ ನಾವು ಏನ್ ಸತ್ಯ ತೋರ್ಸ್ಬೇಕು, ನಿಜ ತೋರ್ಸ್ಬೇಕು, ಸತ್ಯ ಹೇಳ್ಬೇಕು ಇಲ್ವಾ ಅಂತ ಒಂದ್ ಸಂದರ್ಭ ನಾನು ಕೇಳಿದೆ. ಒಂದ್ ರೆಸ್ಪಾನ್ಸಿಬಲ್ ಸಿಟಿಸನ್ ಆಗಿ ನಾವು ಏನ್ ಮಾತಾಡ್ಬೇಕು ಅದರ ಬಗ್ಗೆ ಕೇಳಿದ್ದೆ ಅಷ್ಟೇ.
Okay, thank you madam. TV5 ಜೊತೆಗೆ ಮಾತನಾಡಿದ್ದಕ್ಕೆ.
Left to her choice.
Okay, thank you ma'am, TV5 ಜೊತೆಗೆ ಮಾತನಾಡಿದ್ದಕ್ಕೆ.